M P ಚುನಾವಣೆಯಲ್ಲಿ BJP ಇಪ್ಪತ್ತೆಂಟು ಸ್ಥಾನಗಳನ್ನ ಗೆದ್ಕೊಂಡ್ರೂ ಕೂಡ ಅಚ್ಚರಿ ಪಡಬೇಕಿಲ್ಲ. ಎಂಪಿ ಚುನಾವಣೆಯಲ್ಲಿ BJP ಇಪ್ಪತ್ತೆಂಟು ಸ್ಥಾನ ಗೆದ್ರೂ ಅಚ್ಚರಿ ಇಲ್ಲ ಎಂದಿದ್ದಾರೆ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರು Shivamogga ದಲ್ಲಿ ಮಾತನಾಡಿರೋದು. ಯಾಕಂದ್ರೆ ರಾಜ್ಯದಲ್ಲಿ ಬಿಜೆಪಿಗೆ ಉತ್ತಮ ವಾತಾವರಣ ಇದೆ, ಬಿಜೆಪಿಯ ಪರವಾಗಿ ರಾಜ್ಯದಲ್ಲಿ ಅಲೆ ಇದೆ. ವಿಜಯೇಂದ್ರ ಅಧ್ಯಕ್ಷರಾದ ಬಳಿಕ ವಾತಾವರಣ ಸಂಪೂರ್ಣವಾಗಿ ಬದಲಾಗಿದೆ. ಬಿಜೆಪಿ ತೊರೆದಿದ್ದ ಅನೇಕ ನಾಯಕರು ಮತ್ತೆ ಘರ್ ವಾಪಸಿ ಮಾಡ್ತಿದ್ದಾರೆ, ಬಿಜೆಪಿಗೆ ಮರಳುತ್ತಿದ್ದಾರೆ, ಬೇರೆ ಪಕ್ಷದಿಂದ ಕೂಡ ಬಿಜೆಪಿಗೆ ಸೇರ್ಪಡೆ ಆಗಲಿದ್ದಾರೆ ಎಂದಿದ್ದಾರೆ ಬಿಎಸ್ವೈ.
ಚೆನ್ನಾಗಿದೆ. ನನ್ನ ಪ್ರಕಾರ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆದ್ದರೆ ಆಶ್ಚರ್ಯ ಇಲ್ಲ. ಆ ರೀತಿಯ ವಾತಾವರಣ ದಿನೇ ದಿನೇ ಮೋದಿಯವರ ಪರವಾಗಿ, ಬಿ ಜೆ ಪಿ ಪರವಾದ ಅಲೆ ಕಾಣ್ತಾ ಇದೆ. ನಿಶ್ಚಿತವಾಗಿ ಹೆಚ್ಚು ಸೀಟ್ ಗೆಲ್ತೇವೆ ಹೋದ ಸಾರಿಗಿಂತ. ವಾತಾವರಣ ಬಿ ಜೆ ಪಿ ಪರವಾದಂಥ ಒಂದು ಅಲೆ ಎದ್ದಿದೆ. ವಿಜಯೇಂದ್ರ ಅವರು ಅಧ್ಯಕ್ಷ ಆದಮೇಲೆ ಯಾರ್ಯಾರು ಪಕ್ಷ ಬಿಟ್ಟು ಹೋಗ್ತಿದ್ರು ಅವರೆಲ್ಲ ವಾಪಸ್ ಬರ್ತಾ ಇದ್ದಾರೆ, ಹೊಸಬರು ಬರ್ತಾ ಇದ್ದಾರೆ. ಹೀಗಾಗಿ ನಮ್ಮ ಶಕ್ತಿ ಜಾಸ್ತಿ ಆಗಿದೆ. ವಾತಾವರಣ ರಾಜ್ಯದಲ್ಲಿ ತುಂಬ ಚೆನ್ನಾಗಿದೆ.
BY Raghavendra ಅವರನ್ನ ಗೆಲ್ಲಿಸುವಂತೆ ಶಾಮನೂರು ಶಿವಶಂಕರಪ್ಪನವರು ಹೇಳಿಕೆಯನ್ನ ಕೊಟ್ಟಿದ್ರು. ರಾಘವೇಂದ್ರ ಅವರನ್ನ ಗೆಲ್ಲಿಸುವಂತೆ ಶಾಮನೂರು ಶಿವಶಂಕರಪ್ಪನವರ ಹೇಳಿಕೆ ವಿಚಾರ, ರಾಘವೇಂದ್ರ ಮತ್ತೆ ಸಂಸದನಾಗಲಿ ಎಂದಿದ್ದು ಸ್ವಾಗತಾರ್ಹ. Shivamogga ದಲ್ಲಿ ಮಾಜಿ ಸಿಎಂ ಯಡಿಯೂರಪ್ಪನವರು ಹೇಳಿಕೆಯನ್ನ ನೀಡಿದ್ದಾರೆ. ಪಕ್ಷ ಭೇದವನ್ನ ಮರೆತು ಒಳ್ಳೆ ಕೆಲಸವನ್ನ ಮೆಚ್ಚಿ ಈ ಮಾತನ್ನಾಡಿದ್ದಾರೆ ಶಾಮನೂರು ಶಿವಶಂಕರಪ್ಪನವರು. ಅವರಿಗೆ ಧನ್ಯವಾದವನ್ನ ತಿಳಿಸ್ತೀನಿ ಅಂತ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರು ಹೇಳಿಕೆಯನ್ನ ನೀಡಿದ್ದಾರೆ. BY Raghavendra ಅವರು ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದಾರೆ, ಅಭಿವೃದ್ಧಿ ಕೆಲಸವನ್ನ ಮಾಡ್ತಿದ್ದಾರೆ, ಹಾಗಾಗಿ ಮತ್ತೊಮ್ಮೆ ಅವರೇ ಸಂಸದರಾಗ್ಲಿ, ಅವರನ್ನ ಗೆಲ್ಸಿ ಅಂತ ಹೇಳಿ ಕರೆಯನ್ನ ಕೊಟ್ಟಿದ್ರು. ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರು ಶಾಮನೂರು ಶಿವಶಂಕರಪ್ಪನವರಿಗೆ ಧನ್ಯವಾದವನ್ನ ತಿಳಿಸಿ ಮಾತನಾಡಿದ್ದಾರೆ.
ಅವರು ರಾಘವೇಂದ್ರ ಅವರು ಇನ್ನೊಂದ್ಸರಿ ಗೆಲ್ಲಿ ಅಂತ ಹೇಳಿ.
ಅವರೇನೋ ಮಾಡಿದ್ದಾರೆ ಮಂತ್ರನ ಅಂತ ಕಾಣುತ್ತೆ. ಕಾಂಗ್ರೆಸ್ ಹಿರಿಯ ಮುಖಂಡರಾಗಿ ಶಾಮನೂರು ಶಿವಶಂಕರಪ್ಪನವರು
ಸರಿ, ಇಲ್ಲಿ ಇಲ್ಲಿ.
ರಾಘವೇಂದ್ರ ಅವರು ಮತ್ತೊಮ್ಮೆ ಎಂ ಪಿ ಆಗಬೇಕು ಅಂತ ಹೇಳಿರುವಂಥದ್ದು ಅತ್ಯಂತ ಸ್ವಾಗತಾರ್ಹ ಸಂಗತಿ. ಮತ್ತು ಅವರು ಯಾವುದೇ ಪಕ್ಷ ಭೇದ ಮರೆತು ರಾಘವೇಂದ್ರ ಅವರು ಮಾಡಿರುವಂಥ ಒಳ್ಳೆಯ ಕೆಲಸವನ್ನು ಮೆಚ್ಚಿ ಆ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಶಾಮನೂರು ಶಿವಶಂಕರಪ್ಪನವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ಸರ್, ಶಾಮನೂರು.